ಕೊನೆಗೂ ಆರ್‌ಸಿಬಿ ತಂಡಕ್ಕೆ ಜೋಶ್ ಹೆಝಲ್ವುಡ್ ಅವರ ವಿಷಯದಲ್ಲಿ ಒಂದು ಗುಡ್ ನ್ಯೂಸ್ ಸಿಕ್ಕಿದೆ. ಗುಡ್ ನ್ಯೂಸ್ ಅನ್ನೋದಕ್ಕಿಂತ ಜೋಶ್ ಹೆಝಲ್ವುಡ್ ಅವರು ನಮ್ಮ ಆರ್‌ಸಿಬಿ ತಂಡಕ್ಕೆ ಎಷ್ಟು ಪಂದ್ಯಗಳನ್ನು ಆಡ್ತಾರೆ, ಇವರ ಪ್ರಾಮುಖ್ಯತೆ ನಮ್ಮ ಆರ್‌ಸಿಬಿ ತಂಡಕ್ಕೆ ಎಷ್ಟು ಇರುತ್ತೆ ಅನ್ನೋದೇ ನಮ್ಮ ಆರ್‌ಸಿಬಿ ತಂಡಕ್ಕೆ ಮುಖ್ಯ ಆಗೋದು. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಜೋಶ್ ಹೆಝಲ್ವುಡ್ I P L ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಮ್ಮ ಆರ್‌ಸಿಬಿ ತಂಡದಲ್ಲಿ ಎಷ್ಟು ಪಂದ್ಯಗಳನ್ನು ಆಡ್ತಾರೆ, ಇವರು I P L ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವೈಲೇಬಲ್ ಆಗ್ತಾರಾ, ಇದರ ಬಗ್ಗೆ ಸಂಪೂರ್ಣ ವಿವರಣೆಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. I P L ಮತ್ತು ಆರ್ ಸಿ ಬಿಗೆ ಸಂಬಂಧಪಟ್ಟಂತಹ ಯಾವುದೇ I P L update ನಿಮಗೆ ಬೇಕು ಅಂದರೆ ಈ ಕೂಡಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋ ಶುರು ಮಾಡೋಣಂತೆ. ಈ ಬಾರಿಯ I P L ಆಕ್ಷನ್ನಲ್ಲಿ ಜೋಶ್ ಹೆಝಲ್ವುಡ್ ಅವರು ಸಿಕ್ಕಾಪಟ್ಟೆ ಡಿಮ್ಯಾಂಡಲ್ಲಿ ಇದ್ದರು. ಇವರ ಬೆನ್ನನ್ನು ಬಿಡದೆ ನಮ್ಮ ಆರ್‌ಸಿಬಿ ತಂಡ ಆಕ್ಷನ್ನಲ್ಲಿ ಬಿಡ್ ಮಾಡಿ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಗೆ ಕೊನೆಗೂ ತಂಡಕ್ಕೆ ಖರೀದಿ ಮಾಡಿಕೊಳ್ತು. ಅದಾದ ನಂತರ ಭಾರತ ಮತ್ತು ಆಸ್ಟ್ರೇಲಿಯಾ ತಂಡಗಳ ನಡುವಿನ ಟೆಸ್ಟ್ ಸರಣಿ ಪಂದ್ಯಗಳಲ್ಲಿ ಜೋಶ್ ಹೆಝಲ್ವುಡ್ ಅವರು ಇಂಜೂರಿಗೆ ತುತ್ತಾಗ್ತಾರೆ. ಅದಾದ ನಂತರ ಆ ಸರಣಿಯಿಂದ ಹೊರಬಿದ್ದರು. ತದನಂತರ ಚಾಂಪಿಯನ್ಸ್ ಟ್ರೋಫಿ ಎರಡು ಸಾವಿರದ ಇಪ್ಪತ್ತೈದರ ಪಂದ್ಯಾವಳಿಗಳಿಗೂ ಕೂಡ ಜೋಶ್ ಹೆಝಲ್ವುಡ್ ಅವರು ಆಸ್ಟ್ರೇಲಿಯಾ ತಂಡದ ಪರವಾಗಿ ಆಡೋದಕ್ಕೆ ಸಾಧ್ಯವಾಗಲೇ ಇಲ್ಲ. I P L ಎರಡು ಸಾವಿರದ ಇಪ್ಪತ್ತೈದರಿಂದಲೂ ಕೂಡ ಜೋಶ್ ಹೆಝಲ್ವುಡ್ ಅವರು ಹೊರಬೀಳ್ತಾರೆ ಅನ್ನುವಂಥ ಮಾಹಿತಿಗಳು ಹೊರಬಿದ್ದಿದ್ವು. ಜೊತೆಗೆ ಆರ್‌ಸಿಬಿ ತಂಡ ಇವರಿಗೆ ರೀಪ್ಲೇಸ್ಮೆಂಟ್ ಆಗಿ ಐದು ಆಟಗಾರರನ್ನು ಇಟ್ಕೊಂಡಿದೆ, ಅವರಲ್ಲಿ ಒಬ್ಬರನ್ನ ತಗೊಳ್ಳುತ್ತೆ ಅನ್ನುವಂಥ ಮಾಹಿತಿಗಳು ಕೂಡ ಇದ್ವು. ಆದರೆ ಇದೀಗ ಜೋಶ್ ಹೆಝಲ್ವುಡ್ ಅವರ ವಿಷಯದಲ್ಲಿ ಒಂದು ದೊಡ್ಡ ಗುಡ್ ನ್ಯೂಸ್ ಸಿಕ್ಕಿದೆ. ಅದೇನೆಂದರೆ I P L ಎರಡು ಸಾವಿರದ ಇಪ್ಪತ್ತೈದರ ಸಂಪೂರ್ಣ ಸೀಸನ್ ಇವರು ಅವೈಲೇಬಲ್ ಆಗಿದ್ದಾರೆ. ನಮ್ಮ ಆರ್‌ಸಿಬಿ ತಂಡಕ್ಕೆ ಒಂದು ಆನೆ ಬಲ ಸಿಕ್ಕಂತಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದರೆ ನಮ್ಮ ಆರ್‌ಸಿಬಿ ತಂಡ ನಮ್ಮ ತಂಡಕ್ಕೆ ಇಂತಹ ಎಕ್ಸ್ಪೀರಿಯನ್ಸ್ ಪ್ಲೇಯರ್ಸ್ಗಳು ಬೇಕು ಅಂತಾನೆ ಆಕ್ಷನಲ್ಲಿ ಹನ್ನೆರಡು ಪಾಯಿಂಟ್ ಐವತ್ತು ಕೋಟಿ ರೂಪಾಯಿಯನ್ನು ಕೊಟ್ಟು ಜೋಶ್ ಹೆಝಲ್ವುಡ್ ಅವರನ್ನು ತಂಡಕ್ಕೆ ಖರೀದಿ ಮಾಡಿದರು. ಆದರೆ ಇವರು ರೂಲ್ಡ್ ಔಟ್ ಆಗಿದ್ದರೆ ನಮ್ಮ ಆರ್‌ಸಿಬಿ ತಂಡಕ್ಕೆ ಒಂದು ದೊಡ್ಡ ಹೊಡೆತನೇ ಬಿದ್ದಿರೋದು. ಆದರೆ ಇದೀಗ ಒಂದು ದೊಡ್ಡ ಗುಡ್ ನ್ಯೂಸನ್ನು ಕೊಡುವ ಮೂಲಕ ಜೋಶ್ ಹೆಝಲ್ವುಡ್ ಅವರು ನಮ್ಮ ಆರ್‌ಸಿಬಿ ತಂಡಕ್ಕೆ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಇದೇ ರೀತಿಯಾದ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದ.